ಆದರೆ ನಿಂದೆ ಸ್ತುತಿ ಪ್ರತಿಯೊಬ್ಬ ಕಲಾವಿದರಿಗೂ ಬರ್ತದೆ. ನಾನು ಕಂಡಂತೆ ಎಂತಹ ಹೆಸರು ಮಾಡಿದ ಕಲಾವಿದರಿಗೂ ಯಾರೋ ಒಂದು ನಾಲ್ಕು ಜನ ಆಕ್ಷೇಪ ಮಾಡುವವರು ಇದ್ದೇ ಇರ್ತಾರೆ, ಅದಕ್ಕೇನು ಮಾಡಲಿಕ್ಕಿಲ್ಲ. ಆದರೆ ಬಹುಕಾಲದಿಂದ ನಾನು ಕಂಡಂತಹ ಧಾರೇಶ್ವರರು ಧಾರೇಶ್ವರರಾಗಿ, ಯಾಕೆಂತೇಳಿದರೆ ಯಕ್ಷಗಾನಕ್ಕೆ ಬರುವ ಮೊದಲು ನಾನು ಜೀವನದಲ್ಲಿ ಕಂಡದ್ದು ಬರೇ ಅಮೃತೇಶ್ವರಿ ಮೇಳ, ಉಪ್ಪೂರು ಚಿಟ್ಟಾಣಿ. ಮತ್ತೆ ಭಾಗವತರು ಅಂತ ಹೇಳಿದರೆ ನಾವು ಪೂಜೆ ಮಾಡುವುದು ಮಂಜು ಭಾಗವತರಾಗ. ಇಡೀ ನಮ್ಮ ಕುಟುಂಬ ಮಂಜು ಭಾಗವತರು, ಚಿಟ್ಟಾಣಿಯವರು, ಆನಂದ್ ಮಾಸ್ಟ್ರು, ಇವರು ಅತಿ ಪ್ರೇಮ. ಹಾಗಂತ ಯಕ್ಷಗಾನಕ್ಕೆ ಬಂದ ಮೇಲೆ ಮೊದಲೆರಡು ವರ್ಷ ಮುಲ್ಕಿ ಮೇಳದಲ್ಲಿದ್ದೆ, ಆ ನಂತರ ಸಿರ್ಸಿ ಮೇಳ 2 ವರ್ಷ. ಅಲ್ಲಿ ಧಾರೇಶ್ವರನ್ನು ನಾನು ಕಂಡದ್ದು. ನೆಬ್ಬೂರು, ಕೆಪ್ಪೆಕೆರೆಯವರು, dhareshwara. ಯಾಕೋ ಏನೋ ನನ್ನನ್ನು ಭಾಳ ಪ್ರೀತಿ ಮಾಡ್ತಿದ್ದರು. ನಾನು ಮಾಡೋದು ಮಿತಿ ವೇಷ ಆದರೂ ಆ ಕಾಲದಿಂದ ನನ್ನನ್ನು ಭಾಳ ಪ್ರೀತಿ ಮಾಡ್ತಿದ್ದರು. ಅವರು ಸೇವೆ ಮಾಡಿಕೊಂಡಿದ್ದೆ ನಾನು. ಒಂದಂತೂ ಸತ್ಯ, ಯಾರೋ ಒಬ್ಬರು ಅಶೋಕ್ ಭಟ್ರು ಹೇಳಿದರು, ಧಾರೇಶ್ವರರು ರಂಗಸ್ಥಳದಲ್ಲಿ ಭಾಳ ಬುದ್ಧಿವಂತರು, ನಿಜ ಜೀವನದಲ್ಲಿ ಎಟ್ಟರು ಅಂತ ಒಂದು ಮಾತು ಹೇಳಿದರು. ಈ ಸತ್ಯ ನಾನು ಕಂಡದ್ದು ಹೇಗೆ ಅಂತೇಳಿದರೆ, 23 ವರ್ಷ ಪೆರ್ಡೂರು ಮೇಳದಲ್ಲಿದ್ದೆ ನಾನು. 23 ವರ್ಷ ಆದಮೇಲೆ ಬಿಟ್ಟು ಸಾಲಿಗ್ರಾಮಕ್ಕೆ ಹೋದದ್ದು. ಸಹಜವಾಗಿ ತಪ್ಪು ಅಂತ ನಾನು ಹೇಳುವುದಿಲ್ಲ, ಸಂಬಳ ಹೆಚ್ಚು ಮಾಡಿಕೊಳ್ಬೇಕು ಅಂತ ಕಲಾವಿದ ಒದ್ದಾಡೋದಿದ್ದದ್ದೇ. ನಾನು ಸಂಬಳ ಕೇಳಿದರೆ ಪೆರ್ಡೂರು ಮೇಳದ ಯಜಮಾನ್ರು ಹೇಳ್ತಿದ್ರು, ಮರೆಯ ಧಾರೇಶ್ವರಕ್ಕಿಂತ ಬಿಗು ಆಯ್ತಲ್ಲ ನಿಂದು ಅಂತ. ಯಜಮಾನ್ರು ಹೆಚ್ಚಾಗಿ ಹೇಳ್ತಾರೆ, ಅಂದರೆ ದೊಡ್ಡ ಕಲಾವಿದರಿದ್ದರೆ ಮರೆಯ ಅವನಿಗೆ ಕೊಷ್ಟಿಲ್ಲ ಮರೆಯ, ನೀ ವ್ಯಾವಹಾರಿಕವಾದ ಒಂದು ಟೆಕ್ನಿಕ್ ಇರ್ಬೋದು ಅಂತ ನಾನು ಭಾವಿಸಿದ್ದು. ಆದರೆ ಅತೀ ನೋವು ಕೊಟ್ಟದ್ದು, ಈಗ ಅವರ ಆರೋಗ್ಯ ಸರಿ ಇಲ್ಲದೆ ಹೋದಂಥ ಹೊತ್ತಿಗೆ ಅವರ ಮನೆಗೆ ಹೋದೆ. ಏನೇನೋ ಮಾತಾಡಲಿಕ್ಕಿತ್ತು ಭಾಳ ವರ್ಷದ್ದು ಜೀವನದಲ್ಲಿ. ತುಂಬ ಜಗಳ ಮಾಡಿದೆ ಅವರ ಹತ್ರ. ಹೆಂಡತಿ ಮಗನನ್ನು ಕೂರಿಸ್ಕೊಂಡು ಭಾಗವತರನ್ನು ಗಟ್ಟಿ ಹಿಡಿದು ಪ್ರಶ್ನೆ ಮಾಡಿ ಜಗಳ ಮಾಡಿದ್ದೆ ನಾನು.
ಜಗಳ ಮಾಡುವಾಗ ನಾನು ಈಗ ನಮ್ಮ ಶಿಶನಗಡಿಯವರಿದ್ದಾರೆ ಇಲ್ಲಿ, ನನ್ನ ಯಜಮಾನರು ಅವರು ಕೂಡ ಪೆರ್ಡೂರು ಮೇಳ ಬಿಟ್ಟು ನಾನು ಅಲ್ಲಿಗೆ ಹೋದದ್ದು. ಅಲ್ಲಿ ಹೋಗುವಾಗ ಅವರೇ ಇಲ್ಲಿದ್ದಾರೆ. 1,000 ರೂಪಾಯಿ ಸಂಬಳಕ್ಕೆ ಹೋಗಿದ್ದೇನೆ ಅವರಿದ್ದಲ್ಲಿ. ಆದರೆ ಪೆರ್ಡೂರು ಮೇಳದಲ್ಲಿ ನನಗಿರುವುದು 700 ರೂಪಾಯಿ. 23 ವರ್ಷ ಸರ್ವಿಸ್ ಮಾಡಿ 700 ರೂಪಾಯಿ. ಆ ಕಾಲದ ಪರಿಸ್ಥಿತಿ ಹಾಗೆ, ಅದೇನು ತಪ್ಪು ಅಂತ ನಾನು ಹೇಳುವುದಿಲ್ಲ. 700 ರೂಪಾಯಿ ಸಂಬಳ ನನಗೆ. ಆ ನಂತರ ಧಾರೇಶ್ವರರು 5 ವರ್ಷ ಮೇಳದಲ್ಲಿದ್ದರು. ನನ್ನ ಲೆಕ್ಕ ಏನು ಕೇಳಿದ್ರೆ ಧಾರೇಶ್ವರಿಗೆ 3,000 ರಿಂದ 4,000 ರೂಪಾಯಿ ಸಂಬಳ ಇರ್ಬೋದು ಅನ್ನೋ ಭಾವನೆ. ಒಂದು ದುರಂತ ನೋಡಿ, ನನ್ನ ನಂತರ 5 ವರ್ಷದ ಮೇಲೆ ಮೇಳ ಬಿಟ್ಟ ಧಾರೇಶ್ವರಿಗಿದ್ದ ಸಂಬಳ 650 ರೂಪಾಯಿ. ಹಾಗಿದ್ರೆ dhareshwara ಎಂಥವ್ರು ಇರ್ಬೋದು ಅಂತ ನೀವು ಕಲ್ಪನೆ ಮಾಡಿಕೊಳ್ಳಿ. ಮೇಳವನ್ನು ಪ್ರತಿಷ್ಠಾಪಿಸಿದವರು, ನಾನು ನನ್ನಂಥ ಕಲಾವಿದರನ್ನು ಪ್ರತಿಷ್ಠಾಪಿಸಿದರು. ಹಗಲು ರಾತ್ರಿ ಹೊಸ ಪ್ರಸಂಗ ಆದರೆ 15 ದಿವಸ ಮನೆ ಹೋಗ್ತಾ ಇರಲಿಲ್ಲ. ಮೇಳದಲ್ಲೇ ಇದ್ದು ಪ್ರತಿಯೊಬ್ಬರಿಗೂ ಡೈರೆಕ್ಷನ್ ಕೊಡುವುದು, ಅದು ಮಾಡಬೇಕು ಇದು ಮಾಡಬೇಕು ಅಂಟಿಕೊಂಡು ಬಿದ್ದು ಮೇಳವನ್ನು ಬೆಳೆಸಿದವರು ಅವರು. ಒಟ್ಟಿಗೆ ನಮ್ಮಂಥವ್ರು ಬೆಳೆಸಿದವರು ಅವರೇ. ಹಾಗಾಗಿ ನಿಜವಾಗಿ dhareshwara yakshagana ಕ್ಕೆ ಭಾಳ ಕೊಟ್ಟಿದ್ದಾರೆ, ಆದರೆ ಅವರು ಪಡ್ಕೊಂಡದ್ದು ಭಾಳ ಕಡಿಮೆ. ಮೇಳ ಬಿಟ್ಟ ಮೇಲೆ ನಾನು ಒಂದು ಆಟ ಕರೆದು 5,000 ಕೊಟ್ಟರೆ ಇದೆಂತ ಮನೆ ಇಷ್ಟೇ ಸಂಬಳ ಅಷ್ಟೇ ಹಾಕ್ಕೊಟ್ಟೆ ಹೇಳಿ ನನ್ನ ಹತ್ರ ಫೋನ್ ಮಾಡ್ಕೊಂಡು ಕೇಳ್ತಾರೆ. ಇದು ಎಂಥ ಸ್ಥಿತಿ? ನಾನು 5 ಅಲ್ಲ 7 ಕೊಟ್ಟರು ಕಡಿಮೆ ಆಯಿತು ಅಂತ ಹೇಳ್ತಿದ್ರು ಆಗ, ಅವರು 5 ಕೊಟ್ಟದ್ದು ಹೆಚ್ಚಾಯಿತು ಅಂತ ಹೇಳ್ತಾರೆ. ಇದು ಮಾತ್ರ ವಿಚಿತ್ರ. ಹಾಗಾಗಿ ಉಳಿದದ್ದು ಎಲ್ಲರಿಗೂ ಗೊತ್ತು, ಎಲ್ಲವೂ ಹೇಳ್ತಾ ಇದ್ದಾರೆ. ನನಗಿದೊಂದು ಹೇಳಬೇಕು ಅಂತಿತ್ತು. ಅವರು ಪಡ್ಕೊಂಡದ್ದು ಕಡಿಮೆ, ಕೊಟ್ಟದ್ದು ಹೆಚ್ಚು. ಆ ದೇವರು ಅವರ ದಿವ್ಯ ಆತ್ಮಕ್ಕೆ ಚಿರ ಶಾಂತಿ ಕೊಡಲಿ. ಆ ಮನೆಯವರಿಗೆ ಇದನ್ನೆಲ್ಲ ಸಹಿಸಿಕೊಂಡು ಬದುಕಿ ಬಾಳುವಂಥ ಒಂದು ಅವಕಾಶ ಮಾಡಿಕೊಡ್ಲಿ ಅಂತ ಬೇಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.